Very good. December ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ಪಲ್ಸ್ ಪೋಲಿಯೋ ಕಾರ್ಯಕ್ರಮ. ಸ್ಥಳ ಎಸ್ ಟಿ ಡಿ ಸರ್ಕಲ್ ಹತ್ತಿರ ಸೊಸೈಟಿ, ತಳಕಲ್. ಕಡ್ಡಾಯವಾಗಿ ಬೂತ್ ಡೇ ದಿನ ಪೋಲಿಯೋ ಹಾಕಿಸಿ. ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ. ಎರಡು ಹನಿಯಿಂದ ನಮ್ಮ ಜೀವನ. ಜೀರೋದಿಂದ ಐದು ವರ್ಷದೊಳಗಿನ ನಮಗೆ ಪೋಲಿಯೋ ಹಾಕಿಸಿ. ಹಾಕಿಸಿ ಹಾಕಿಸಿ ಪೋಲಿಯೋ ಹಾಕಿಸಿ. ನಮಗೆ ಪೋಲಿಯೋ ಎರಡು ಹನಿ ಬೇಕೇ ಬೇಕು. ನಮ್ಮ ಅಂಗವಿಕಲತೆ ತಡೆಗಟ್ಟುವುದು. ಎರಡು ಹನಿ ಜೀವಕ್ಕೆ, ಎರಡು ಹನಿಯಿಂದ ಜೀವನಕ್ಕೆ ಆಧಾರ. ಇಂದಿನ ಮಕ್ಕಳೇ ನಾವು ಇಂದಿನ ಪ್ರಜೆಗಳು. ಇಂದೇ ಪೋಲಿಯೋ ಹಾಕಿಸಿ. ಎಲ್ಲ ತಂದೆ ತಾಯಿಗಳಿಗೆ ನಾವೇ ಆಸ್ತಿ. ನಮ್ಮ ಜೀವಕ್ಕೆ ಎರಡು ಹನಿ ಪೋಲಿಯೋ ಹಾಕಿಸಿ ರಕ್ಷಿಸಿ. ಎಷ್ಟೇ ಬಾರಿ ಎಷ್ಟೇ ಬಾರಿ ಹಾಕಿಸಿದರೂ ಸಹ ಡಿಸೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ತಪ್ಪದೇ ಪೋಲಿಯೋ ಹಾಕಿಸಿ. ಪೋಲಿಯೋ ಮುಕ್ತ ಭಾರತ ಮುಂದುವರಿಸೋಣ. ಇಪ್ಪತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಇರುತ್ತೆ. ಎಲ್ಲ ನಿಮ್ಮ ಐ ಜೀರೋದಿಂದ ಐದು ವರ್ಷದೊಳಗಿನ ಮಕ್ಕಳನ್ನು ಪೋಲಿಯೋ ಬೂತ್ಗೆ ಕರೆತಂದು ಪೋಲಿಯೋ ಲಸಿಕೆ ಹಾಕಿಸಿ. ಹ್ಮ್, ಹಿಡ್ಕೊ. ಸ್ಥಳ ಎಲ್ಲಿರ್ತಂದ್ರೆ ನಮ್ಮ ತಳಕಲ್ಲಿ ನಮ್ದು ಒಂದನೇ ಕೇಂದ್ರ, ಎರಡನೇ ಕೇಂದ್ರ ಸಂಬಂಧಪಟ್ಟಿದ್ದು ಎಸ್ ಟಿ ಡಿ ಸರ್ಕಲ್ ಹತ್ರ ಸೊಸೈಟಿ ಕೇಂದ್ರ ಐತಲ್ಲ, ಅಲ್ಲಿ ಪಲ್ಸ್ ಪೋಲಿಯೋ ಬೂತ್ ಡೇ ಇರುತ್ತೆ. ಎಲ್ಲರೂ ಬಂದು ಹಾಕಿಸಿ. ಕಡ್ಡಾಯವಾಗಿ ಬೂತ್ ಡೇ ದಿನನೇ ಪೋಲಿಯೋ ಹಾಕಿಸಿ. ಎಷ್ಟೇ ಬಾರಿ ಹಾಕಿಸಿದರೂ ಡಿಸೆಂಬರ್ ಇಪ್ಪತ್ತೊಂದರಂದು ಭಾನುವಾರದಂದು ಕಡ್ಡಾಯವಾಗಿ ಪೋಲಿಯೋ ಹಾಕಿಸಿ. ನಾ ಇಸ್ಕೊಂತೀನಿ. ಜೀರೋದಿಂದ ಐದು ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹಾಕಿಸಿ. ಹ್ಮ್, ಎರಡು ಹನಿಯಿಂದ ನಮ್ಮ ಜೀವನ. ಇಂದಿನ ಮಕ್ಕಳೇ ನಾವು ಇಂದಿನ ಪ್ರಜೆಗಳು. ಇಂದೇ ಪಲ್ಸ್ ಪೋಲಿಯೋ ಹಾಕಿಸಿ. ಹಾಕಿಸಿ ಹಾಕಿಸಿ ಪೋಲಿಯೋ ಹಾಕಿಸಿ.
ನಮಗೆ ಪೋಲಿಯೋ ಎರಡು ಹನಿ ಜೀವನಕ್ಕೆ ಬೇಕೇ ಬೇಕು. ಎರಡು ಹನಿ ಜೀವಕ್ಕೆ, ಎರಡು ಹನಿಯಿಂದ ಜೀವನ, ಜೀವನಕ್ಕೆ ಆಧಾರ. ಎಲ್ಲ ನಮ್ಮ ಮುದ್ದು ಮಕ್ಕಳ ಪರವಾಗಿ ಎಲ್ಲ ತಂದೆ ತಾಯಿಗಳಲ್ಲಿ ಒಂದು ವಿನಂತಿ, ಮಕ್ಕಳು ತಂದೆ ತಾಯಿಗೆ ಆಸ್ತಿಗಳಿದ್ದಂತೆ. ಈ ಆಸ್ತಿಗಳನ್ನು ನೀವು ಕಾಪಾಡಲು ಪೋಲಿಯೋ ಹನಿಯನ್ನು ಹಾಕಿಸಿ. ನಮ್ಮ ದೇಶ ಅಂಗವಿಕಲತೆಯಿಂದ ಮುಕ್ತವಾಗಲು, ನಮ್ಮೆಲ್ಲ ಮುದ್ದು ಮಕ್ಕಳ ಅಂಗವಿಕಲತೆಯನ್ನು ತಡೆಗಟ್ಟಲು ಪೋಲಿಯೋ ಹಾಕಿಸಿ, ಅಂಗವಿಕಲತೆಯನ್ನು ತಡೆಗಟ್ಟಿ. ಹಿಡ್ಕೊ. ಪೋಲಿಯೋ ಮುಕ್ತ ಪೋಲಿಯೋ ಮುಕ್ತ ಭಾರತವನ್ನು ಮುಂದುವರಿಸೋಣ. ಪೋಲಿಯೋ ಮುಕ್ತ ಭಾರತವನ್ನು ಮುಂದುವರಿಸೋಣ.